ನಮ್ಮ ಮಾತುಗಳು ಇವತ್ತಿನ ಕಾಂಗ್ರೆಸ್ ಸರ್ಕಾರಕ್ಕೆ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರೇ ಎಂ ಬಿ ಪಾಟೀಲ್ ರೇ ಮಾಡ್ತಾ ಇದ್ದೀರಿ ಒಬ್ಬ ಮನುಷ್ಯನಿಗೆ ಒಂದು ಸಲ ಹೇಳ್ಬೋದು ಎರಡು ಸಲ ಹೇಳ್ಬೋದು ಮೂರು ವರ್ಷ ಬಾಯ್ ಪಡ್ಕೋಬೇಕನ್ರಿ ನಿಮ್ಗಳಿಗೆ ಒಂದು ಅರ್ಥ ಆಗಬೇಕು ನೀವು ಗೆದ್ದಿಲ್ಲ ಭಾರತದ ರಾಜಕಾರಣದಲ್ಲಿ ನೀವು ಪಕ್ಷಿಗಳು ವ್ಯಕ್ತಿಗಳು ಗೆಲ್ಲಲ್ಲ ಜನ ಗೆಲ್ಲಿಸ್ತಾರೆ ನೀವು ಆಳ್ವಿಕೆ ಮಾಡಕ್ ಬಂದಿಲ್ಲ ಪ್ರತಿನಿಧಿಸಕ್ಕೆ ಬಂದಿದ್ದೀರಿ ಏನಾಗಿದೆ ನಿಮಗೆ ಹದಿಮೂರು ಹಳ್ಳಿಯ ಹೆಣ್ಣು ಮಕ್ಕಳು ಆ ಹಳ್ಳಿಯ ಮಣ್ಣನ್ನು ತಗೊಂಡು ಬಂದು ಒಂದು ಗಿಡಕ್ಕೆ ಹಾಕಿ ನಾವು ಮಣ್ಣು ಮಾರೋಲ್ಲ ಅಂತಿದ್ದಾರೆ ಇದರಲ್ಲಿ ತುಂಬಾ ಸೂಕ್ಷ್ಮವಾಗಿ ನಿಮ್ಗಳಿಗೆ ಧಿಕ್ಕಾರ ಹೇಳೋ ದಿನ ದೂರ ಇಲ್ಲ ಅಂತ ವಾರ್ನಿಂಗ್ ಮಾಡ್ತಾ ಇದ್ದೀವಿ ನಾವು ಬೇಕಾಗಿದ್ರಾಮಣ್ಣ ನಿಮಗೆ ಕರ್ನಾಟಕದ ರೈತರ ಬಾಯಿಂದ ಧಿಕ್ಕಾರ ಕೂಗಿಸ್ಕೊಳ್ಳೋ ಪರಿಸ್ಥಿತಿಗೆ ಬರಬೇಕಾ ನೀವು ಕಿವಿ ಇಲ್ವಾ ಹೃದಯ ಇಲ್ವಾ ಮನಸ್ಸಾಕ್ಷಿ ಇಲ್ವಾ ಅಹಿಂದ ಅಂತೀರಿ ಜನಪರ ಅಂತೀರಿ ರೈತಪರ ಅಂತೀರಿ ಇದೇ ಹೋರಾಟದ ಮಧ್ಯ ವಿರೋಧ ಪಕ್ಷದಲ್ಲಿದ್ದಾಗ ಬಂದು ನೀವೇ ತಾನೇ ಮಾತು ಕೊಟ್ರಿ ನೀವೇ ತಾನೇ ಮಾತು ಕೊಟ್ರಿ ಮಾತಿಗೆ ನಿಲ್ತೀರಾ ಮಾತಿಗೆ ತಪ್ತೀರಾ ಮಾತಿಗೆ ನಿಲ್ತೀರಾ ಮಾತಿಗೆ ತಪ್ತೀರಾ ಎನ್ ಬಿ ಪಾಟೀಲ್ ರೇ ಏನು ತುರ್ತು ಸಭೆ ನನ್ನ ನಿಮಗೆ ಏನಂತ ಅರ್ಜೆಂಟ್ ಬಂದಿತ್ತು ನಾವು ಮುಖ್ಯಮಂತ್ರಿಗಳನ್ನ ಕೇಳ್ತಾ ಇದ್ದೀವಿ ಒಂದಿನ ತಡ ಮಾಡಕ್ ಆಗಲ್ವಾ ನಿಮ್ಗೆ ಅಥವಾ ಮುಖ್ಯಮಂತ್ರಿ ಒಳಗಡೆ ಮಸಲತ್ ನಡೀತಾ ಇದೆ ಯಾರು ಮುಖ್ಯಮಂತ್ರಿಗಳಲ್ಲಿ ಏನ್ ಹೇಳ್ತಿದ್ರಿ ನೂರಳ್ಳಿ ಬಿಡ್ತೀರಾ ನಾನೂರು ಎಕರೆ ಬಿಡ್ತೀರಾ ಒಂದಷ್ಟು ಕಮರ್ಷಿಯಲ್ ಲ್ಯಾಂಡ್ ಕೊಡ್ತೀರಾ ಅಂದ್ರೆ ಅರ್ಥ ಭೂಮಿ ಬೆಲೆ ಜಾಸ್ತಿ ಆಗತ್ತ ಮನುಷ್ಯರಿಗೆ ಬೆಲೆ ಕೊಡ್ರಿ ಭೂಮಿಗೆ ಬೆಲೆ ಆದ್ರೆ ನಿಮ್ ಬೊಕ್ಸ ತುಂಬುತ್ತೆ ನಿಮ್ ಜೊತೆ ಹುನ್ನಾರ ಮಾಡೋರು ಜೋಪ್ ತುಂಬುತ್ತೆ ಸಮಾಜ ಬೆಳೆಯಲ್ಲ ಭೂಮಿಗೆಲ್ಲ ಮನುಷ್ಯರಿಗೆ ಬೆಲೆ ಕೊಡಬೇಕು ನೀವು ಈ ಹೋರಾಟ ನಿಲ್ಲಲ್ಲ ಇದು ಇದು ಅಂತಃಕರಣದ ಹೋರಾಟ ನೀವು ಬುದ್ಧಿವಂತರ ತರ ಉತ್ತರ ಕೊಡಬೇಡಿ ನಾವು ಪ್ರಶ್ನೆನೇ ಕೇಳ್ತಾ ಇಲ್ಲ ಪ್ರಶ್ನೆ ಕೇಳಿದ್ರೆ ಉತ್ತರ ಕೊಡಿ ನಾವು ನಮ್ಮನ್ನ ನೋವನ್ನು ಹೇಳ್ತಿದ್ದೀವಿ ಇದೀವಿ ಬದುಕೋಕೆ ಬಿಡ್ವಿ ಅಂತ ಮನವಿ ಮಾಡ್ತಾ ಇದೀವಿ ಮನವಿ ಮಾಡಿದ್ರೆ ಸ್ಪಂದಿಸಿ ಬುದ್ಧಿವಂತರ ತರ ಮಾತಾಡಬೇಡಿ ಪ್ರಶ್ನೆಗಳ ಉತ್ತರ ಕೊಡಬೇಡಿ ನೀವು ನಮಗೆ ಬೇಕಾಗಿರೋದು ಸ್ಪಂದನೆ ನಾವು ಮಣ್ಣನ್ನ ಮಾರೋದಿಲ್ಲ ಭೂಮಿಯ ಜೊತೆಗೆ ನಮ್ಮ ಸಂವಾದವನ್ನ ಮಾತನ್ನ ನಿಲ್ಲಿಸೋದಿಲ್ಲ ಏನ್ ಮಾಡ್ತೀರಿ ಕಾರ್ಖಾನೆಗಳ ಮಾಡಿ ಕೆಲಸ ಕೊಡುತ್ತಾ ಅದು ಎಷ್ಟು ಬದುಕು ಕೆಟ್ಟಿದೆ ಅಂತ ಗೊತ್ತಿಲ್ವಾ ನಿಮಗೆ ಇವತ್ತೇ ಮನೆಯಲ್ಲಿ ಆರು ಸಾವಿರ ಎಕರೆ ರೀಸೆಟಲ್ಮೆಂಟ್ ಮಾಡಿದ್ವಿ ಬಿದ್ದು ಬಿಲಿತಾ ಇದ್ದಾರೆ ಏನ್ ಮಾಡ್ತೀರ ನಮ್ಮ ರೈತರನ್ನ ನೀವು ತಗೊಂಡು ಕಾರ್ಖಾನೆಗಳು ಮಾಡಿ ಅದಕ್ಕೆ ವಾಚ್ಮನ್ಗಳ ಮಾಡ್ತೀರಾ ಕಸ ಮಸೂರೆ ತಿರುಗಿಸ್ತೀರಾ ನಿಮ್ಮಂತ ಅತ್ಯಂತ ಬುದ್ಧಿವಂತರಿಗೆ ಯೋಚನೆ ಮಾಡೋಕ್ಕೆ ಹೊಟ್ಟೆ ತುಂಬಿಸೋದು ನಾವು ಮರ್ಯಾದೆ ಕೊಡಿ ದಯವಿಟ್ಟು ಸಿದ್ದರಾಮಯ್ಯನವರೇ ಇದು ಇನ್ನೊಂದು ಹೋರಾಟವಾಗೋದು ಅಥವಾ ನಿಮ್ಮನ್ನು ಇಳಿಸುವುದಕ್ಕೆ ಕಾರಣ ಆಗೋದಕ್ಕೆ ಆಗಬೇಡಿ ಮನಸ್ಸಾಕ್ಷಿಯಿಂದ ಜನರ ಆವೇದನಾ ಅರ್ಥ ಮಾಡ್ಕೊಳ್ಳಿ ರೈತರನ್ನ ಅರ್ಥ ಮಾಡ್ಕೊಳ್ಳಿ ನಾವು ಮಾರಲ್ಲ ಅಂದ್ರೆ ಮಾರಲ್ಲ ನಮ್ಮ ಬದುಕನ್ನು ಬಿಡೋಲ್ಲ ಹಾಗೇನಾದರೂ ಆದರೆ ಇವ್ರ ಜೊತೆ ನಾನು ಇಲ್ಲೇ ಮಲಗ್ತೀನಿ ನಾನು ಇಲ್ಲೇ ಮಲಗ್ತೀನಿ ಕರ್ಕೊಂಡು ಕರ್ಕೊಂಡೋತ್ತರ ಜಲಿಗೆ ಹಾಕಿ ನಾವೆಲ್ಲ ಬೇಲೆ ತಗೊಳ್ಳಲ್ಲ ನಾನು ಇದೇ ಮಾಡಿಸಿ ಯಾವ ರಾಜಕಾರಣ ನಡೀತಾ ಇದೆ ಅಲ್ಲಿ ಜನರನ್ನು ನಿಲ್ಲಿಸ್ತೀರಾ ಪೊಲೀಸರನ್ನು ಉಪಯೋಗಿಸ್ತೀರಾ ಯಾವ ಸರ್ವಾಧಿಕಾರ ನಡೀತಾ ಇದೆ ಅಲ್ಲಿ ದಯವಿಟ್ಟು ತುಂಬ ಗೌರವ ಇದೆ ಸಿದ್ದರಾಮಯ್ಯವರ ನಿಮ್ಮ ಮೇಲೆ ನಮ್ಮ ಪ್ರೀತಿಯ ನಾಯಕರು ನೀವು ಜನರಿಗೆ ಸ್ಪಂದಿಸೋರು ನೀವು ದಯವಿಟ್ಟು ಸ್ಪಂದಿಸಿ ಕಿವಿ ಮನಸ್ಸಾಕ್ಷಿ ಮನಸ್ಸಿಟ್ಟುಕೊಂಡು ನಮಗೆ ಸ್ಪಂದಿಸಿ ಉತ್ತರ ಕೊಡಬೇಡಿ ಇವೆಲ್ಲ ನಮಗೆ ಅರ್ಥ ಆಗುತ್ತೆ ಈ ಹೊಡೆದಾಡೋದು ಒಂದು ಮುನ್ನೂರು ಜನ ಸೆಟ್ಲ್ ಮಾಡೋದು ಇನ್ನೊಬ್ಬರನ್ನ ನಾಡೋದು ಇದು ಬ್ರಿಟಿಷರ ಕಾಲನ್ನ ನೋಡ್ಕೊಂಡು ಬಂದಿರೋದೇ ನಾವು ಇದು ನಡೆಯಲ್ಲ ನಮಗೆ ನಮ್ಮ ಭೂಮಿ ನಮ್ಮ ಬದುಕು ನಮ್ಮ ನೆಮ್ಮದಿ ಬೇಕು